ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರ ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರದಲ್ಲಿ ಐದು ಮತ್ತು ಹತ್ತು ಅಂಕದ ಫಿಕ್ಸ್ ಪ್ರಶ್ನೆ ಕೊಡಿ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಈ ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ರಾಜ್ಯಶಾಸ್ತ್ರದ ಫಿಕ್ಸ್ ಕ್ವಶನ್ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಮಾಡಬೇಕಾಗಿರೋದಿಷ್ಟೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಟೆಲಿಗ್ರಾಮ್ ಚಾನಲ್ ಹೋಗಿ ಜಾಯ್ನ್, ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ ಸಿಗುತ್ತೆ. ವಿಡಿಯೋನ ಕೊನೆದಾಗ ನೋಡಿ, ಐದು ಮತ್ತು ಹತ್ತು ಅಂಕದ ಫಿಕ್ಸ್ ಪ್ರಶ್ನೆ ಕೊಡ್ತಾ ಇದ್ದೇನೆ. ಎಷ್ಟೋ ಜನ ಕಮೆಂಟ್ ಮಾಡಿ ಹೇಳಿದ್ರು ಬ್ಲೂ ಪ್ರಿಂಟ್ ಆಧಾರಿತ ಫಿಕ್ಸ್ ಕ್ವಶನ್ ಅನ್ನು ಕೊಡಿ. ಈ ವಿಡಿಯೋದಲ್ಲಿ ನಾನು ಆಲ್ರೆಡಿ ರಾಜ್ಯಶಾಸ್ತ್ರದಲ್ಲಿ ಕೇವಲ ನಾಲ್ಕೈದು ಅಧ್ಯಾಯವನ್ನು ಓದಿ ಯಾವ ರೀತಿ ಎಂಬತ್ತು ಅಂಕವನ್ನು ಆನ್ಯುವಲ್ ಎಕ್ಸಾಮಲ್ಲಿ ತೆಗೆದುಕೊಳ್ಳೋದು ಅಂತ ಸಿಂಪಲ್ ಆಗಿರ್ತಕ್ಕಂಥ ಒಂದು ವಿಡಿಯೋನ ಮಾಡಿದ್ದೇನೆ. ವಿಡಿಯೋನ ನೋಡಿದರೆ ಈ ಒಂದು ವಿಡಿಯೋನು ಸಹ ನಿಮ್ಗೆ ಸುಲಭವಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಕ್ವೆಶನ್ ಪೇಪರಲ್ಲಿ ಯಾವ ರೀತಿ ಮಾಡೆಲ್ ಕ್ವೆಶನ್ ಪೇಪರ್ ಆಗಿರ್ಬೋದು, ಆ್ಯನ್ಯುವಲ್ ಕ್ವೆಶನ್ ಪೇಪರ್ ಆಗಿರ್ಬೋದು, ಬ್ಲೂ ಪ್ರಿಂಟ್ ಬ್ಲೂ ಪ್ರಿಂಟ್ ಪ್ರಕಾರ ಬರುತ್ತೆ. ಆ ಬ್ಲೂ ಪ್ರಿಂಟ್ ಪ್ರಕಾರ ಬ್ಲೂ ಪ್ರಿಂಟ್ ಆಧಾರಿತ ಕ್ವೆಶನನ್ನು ನಾನು ಕೊಡ್ತಾ ಇದ್ದೇನೆ. ಈ ಒಂದನೇ ಚಾಪ್ಟರ್ಲಿ ಐದು ಅಂಕದ ಒಂದೇ ಒಂದು ಪ್ರಶ್ನೆ ಬರುತ್ತೆ, ಅದು ಯಾವುದು ಇಂಪಾರ್ಟೆಂಟ್. ಅದೇ ರೀತಿ ಎರಡನೇ ಚಾಪ್ಟರ್ಲಿ ಹತ್ತು ಮಾರ್ಕ್ಸಿನ ಒಂದು ಕ್ವೆಶನ್ ಬರುತ್ತೆ, ಅದು ಯಾವುದು ಇಂಪಾರ್ಟೆಂಟ್. ಇವೆಲ್ಲ ಒಂದು ಕ್ವೆಶನ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಐದು ಮತ್ತು ಹತ್ತು ಅಂಕದ ಫಿಕ್ಸ್ ಪ್ರಶ್ನೆ ನಿಮ್ಗೆ ಬೇಕಿದ್ರೆ ವಿಡಿಯೋನ ಕೊನೆ ತನಕ ನೋಡಿ. ನಡೀರಿ, ವಿಡಿಯೋನ ಶುರು ಮಾಡೋಣ. ರಾಜ್ಯಶಾಸ್ತ್ರದ ಮೊದಲನೇದಾಗಿ ಏನು ಮಾಡೋಣ ಅಂತಂದ್ರೆ, ರಾಜ್ಯಶಾಸ್ತ್ರದ ಐದು ಅಂಕದ ಪ್ರಶ್ನೆಯನ್ನು ನೋಡ್ಕೊಂಬರೋಣ. ಐದು ಅಂಕದ ಪ್ರಶ್ನೆ ಇಲ್ಲಿ ಸ್ಕ್ರೀನ್ ಮೇಲೇನು ನಾನು ತೋರಿಸ್ತೇನೆ. ರಾಜ್ಯಶಾಸ್ತ್ರದ ನೋಡಿ, ರಾಜ್ಯಶಾಸ್ತ್ರದ ಐದು ಅಂಕದ ಬಹುಮುಖ್ಯ ಪ್ರಶ್ನೆಗಳು, ಬಹುನಿರೀಕ್ಷಿತ ಪ್ರಶ್ನೆಗಳು, whatever it may be. But ಇಲ್ಲಿ ನೋಡಿ, ಐದು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಇದ್ದೇವೆ. ಮೊದಲನೇದಾಗಿ ಬ್ಲೂ ಪ್ರಿಂಟ್ ಪ್ರಕಾರ ಒಂದನೇ ಅಧ್ಯಾಯದಲ್ಲಿ ನೋಡಿ ಐದು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ನಾವು ಬರಿಬೇಕಾಗಿರೋದಷ್ಟು ಕೇವಲ ಐದು ಮಾರ್ಕ್ಸಿನ ಒಂದು ಐದು ಪ್ರಶ್ನೆಯನ್ನು ಬರಿಬೇಕು. ಹಾಗಾಗಿ ಇಲ್ಲಿ ಒಂದನೇ ಚಾಪ್ಟರ್ಲಿ ಒಂದು ಐದು ಅಂಕದ ಬರ್ತಾ ಇದೆ ನೋಡಿ. ಹತ್ತೊಂಬತ್ತು ನೂರ ನಲವತ್ತೇಳರ ಕಾಯ್ದೆ ಮುಖ್ಯಾಂಶಗಳನ್ನು ಬರೆಯಿರಿ, ಪ್ರಥಮ ಮಹಾಚುನಾವಣೆ ಬಗ್ಗೆ ಟಿಪ್ಪಣಿ ಅಥವಾ ಮಧ್ಯಂತರ ಸರ್ಕಾರದ ಬಗ್ಗೆ ಟಿಪ್ಪಣಿ. ಈ ಮೂರು ಪ್ರಶ್ನೆಗಳು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಈ ಮೂರಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಯಾಕಂತಂದ್ರೆ ಇದೇ ಬರುತ್ತೆ ನೋಡಿ, ಇದೇ ಬರುತ್ತೆ ಅಂತ ಲಿಟ್ರಲಿ ಹೇಳೋಕ್ಕಾಗಲ್ಲ. ಮೂರು ಪ್ರಶ್ನೆಯನ್ನ ಕೊಡೋದಾದ್ರೆ ಮೂರಲ್ಲಿ ಒಂದು ಬರುತ್ತೆ, ಈ ರೀತಿಯಾಗಿ ಹೇಳ್ಬೋದು. ಇದು ಇಂಪಾರ್ಟೆಂಟ್ ಪ್ರಶ್ನೆಗಳು ಈ ರೀತಿ. ಇನ್ನು ನೆಕ್ಸ್ಟ್ ಎರಡನೇ ಅಧ್ಯಾಯದಲ್ಲಿ ನೋಡೋದಾದ್ರೆ ಐದು ಮಾರ್ಕ್ಸಿನ ಒಂದು ಪ್ರಶ್ನೆಯನ್ನ ಬರ ಬರಿಬೇಕಾಗತ್ತೆ. ಅಲ್ಲಿ ಚುನಾವಣಾ ಆಯೋಗದ ರಚನೆಯನ್ನ ಬರೀರಿ, ಪ್ರತ್ಯಕ್ಷ ಚುನಾವಣೆ, ಪರೋಕ್ಷ ಚುನಾವಣೆ, ಈ ಮೂರಲ್ಲಿ ಒಂದು ಬರಲೇಬೇಕು, ಈ ಮೂರಲ್ಲಿ ಒಂದು ಬರಲೇಬೇಕು. ಇನ್ನು ಮತದಾರರ ಗುರುತಿನ ಚೀಟಿಯಿಂದ ಆಗುವ ಅನುಕೂಲಗಳನ್ನು ಬರೀರಿ, ಇದು ಸಹ ಕೇಳ್ತಾರೆ. ಇನ್ನು ಮೂರನೇ ಅಧ್ಯಾಯದಲ್ಲಿ ಮೂರನೇ ಅಧ್ಯಾಯದಲ್ಲಿ ನಾಗರಿಕ ಸೇವಾ ವರ್ಗದವರ ಲಕ್ಷಣಗಳನ್ನು ತಿಳಿಸಿ, ಜಿಲ್ಲಾಧಿಕಾರಿ ಐದು ಕಾರ್ಯಗಳು. ಇವು ಇಲ್ಲಿ ಹೇಳ್ತಾ ಇದ್ದೇನೆ ನೋಡಿ, ಇದು ಎರಡೂ ಪ್ರಶ್ನೆಗಳು ಫಿಕ್ಸ್ ಪ್ರಶ್ನೆ. ಇದು ನೀವೇನಾದರೂ ಅನ್ಕೊಳ್ಳಿ, ಇವೆರಡು ಪ್ರಶ್ನೆ ಫಿಕ್ಸ್ ಪ್ರಶ್ನೆ. ಇನ್ನು ಐದನೇ ಅಧ್ಯಾಯದಲ್ಲಿ ನಾವು ಐದು ಅಂಕದ ಪ್ರಶ್ನೆಯನ್ನು ನೋಡೋಣ. ದಲಿತ ಚಳುವಳಿಗೆ ಕಾರಣಗಳಾವು, ಹಿಂದುಳಿದ ವರ್ಗಗಳ ಚಳುವಳಿಗೆ ಕಾರಣಗಳಾವು ಮತ್ತು ಕಾರ್ಮಿಕ ಚಳುವಳಿಯ ಕಾರಣಗಳಾವು. ಈ ಮೂರು ಪ್ರಶ್ನೆಯಲ್ಲಿ ಒಂದು ಪ ಪ್ರಶ್ನೆ ಬರಲೇಬೇಕು, ಫಿಕ್ಸ್ ಆಗಿರ್ತಕ್ಕಂಥದ್ದು ಓದ್ಕೊಂಡ್ಬಿಡಿ. ಮಾನವ ಹಕ್ಕ ಚಳುವಳಿಗಳು ಅದು ಸಹ ಇಂಪಾರ್ಟೆಂಟ್, ಓದಿದ್ರೆ ಏನು ತಪ್ಪಿಲ್ಲ, ಓದಬೇಕು.
ಪರಿಸರ ಚಳವಳಿಯ ರಾಜಕೀಯ ಪರಿಣಾಮಗಳನ್ನು ವಿವರಿಸಿ, ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆ ಆಗಿರ್ತಕ್ಕಂಥದ್ದು, ಓದಲೇಬೇಕು, ಕಡ್ಡಾಯವಾಗಿ ಓದಬೇಕು. ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳನ್ನು ಕುರಿತು ಬರೀರಿ, ಹತ್ತು ಅಂಕದ ಫಿಕ್ಸ್ ಪ್ರಶ್ನೆ ಇದು. ಹತ್ತು ಅಂಕದ ಏನಾದರೂ ಪ್ರಶ್ನೆನ ನೀವೇನಾದರೂ ಹುಡುಕ್ತಾ ಇದ್ರೆ ಇದು ಸಹ ಫಿಕ್ಸ್ ಪ್ರಶ್ನೆ. ಹತ್ತು ಅಂಕಕ್ಕೆ ಇದು ಕೇಳೇ ಕೇಳ್ತಾರೆ. ಇಲ್ಲಪ್ಪ ಅಂತಂದ್ರು ಐದು ಅಂಕಕ್ಕೆ ಇದು ಫಿಕ್ಸ್ ಪ್ರಶ್ನೆ. ಹೀಗಾಗಿ ಹತ್ತು ಅಂಕದ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ ಈ ಒಂದು ಚಾಪ್ಟರ್ನಿಂದ. ಹತ್ತು ಅಂಕದ ಒಂದು ಪ್ರಶ್ನೆ ಇಲ್ಲಿ ಆಗೋಗುತ್ತೆ. ಐದನೇ ಚಾಪ್ಟರಲ್ಲಿ ಹತ್ತು ಅಂಕದ ಒಂದು ಪ್ರಶ್ನೆ, ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳನ್ನು ಕುರಿತು ಬರೆಯಿರಿ. That's it. ಇನ್ನು ಇನ್ನೊಂದು ನೋಡೋದಾದ್ರೆ ಭ್ರಷ್ಟಾಚಾರಕ್ಕೆ ಕಾರಣಗಳನ್ನು ತಿಳಿಸಿ, ಐದು ಅಂಕದ ಪ್ರಶ್ನೆ ಇದು. ಅಸ್ಮಿತೆಯ ರಾಜಕಾರಣದ ವಿವಿಧ ಅಥವಾ ಪ್ರಮುಖ ಆಧಾರಗಳನ್ನು ಚರ್ಚಿಸಿ, ಫಿಕ್ಸ್ ಪ್ರಶ್ನೆ, ಐದು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ಇನ್ನೊಂದೇನಪ್ಪ ಅಂತಂದ್ರೆ ಉದಾರೀಕರಣ. ಉದಾರೀಕರಣ ಎಂದರೇನು, ಅದರ ರಾಜಕೀಯ ಪರಿಣಾಮ. ಖಾಸಗೀಕರಣ ಎಂದರೇನು, ಅದರ ಪ್ರಾಮುಖ್ಯತೆ, ಖಾಸಗೀಕರಣದ ರಾಜಕೀಯ ಪರಿಣಾಮ. ಜಾಗತೀಕರಣ ಎಂದರೇನು, ಜಾಗತೀಕರಣದ ರಾಜಕೀಯ ಪರಿಣಾಮ. ಆರು ಪ್ರಶ್ನೆ ಇದೆ, ಆರಲ್ಲಿ ಮೂ ಎರಡು ಬರ್ತದೆ, ಎರಡನ್ನ ಕೇಳ್ತಾರೆ. ಸೊ ಹೀಗಾಗಿ ನೀವು ಇದನ್ನ ಓದಲೇಬೇಕಾಗ್ತದೆ, ಇಂಪಾರ್ಟೆಂಟ್. ವಿಶ್ವಸಂಸ್ಥೆ ಒಂಬತ್ತನೇ ಚಾಪ್ಟರ್ ಡೈರೆಕ್ಟಾಗಿ ಸ್ಕಿಪ್ ಮಾಡಿಬಿಟ್ಟಿದೆ. ವಿಶ್ವಸಂಸ್ಥೆಯ ತತ್ವಗಳನ್ನು ಕುರಿತು ಬರೆಯಿರಿ, ಇಂಪಾರ್ಟೆಂಟ್ ಪ್ರಶ್ನೆ. ವಿಶ್ವಸಂಸ್ಥೆಯ ರಚನೆ ಕಾರ್ಯಗಳನ್ನು ಅದನ್ನಾದರೂ ಓದ್ಕೊಳ್ಬೋದು. ಅಂತಾರಾಷ್ಟ್ರೀಯ ಪರಿಕಲ್ಪನೆಗಳನ್ನು ಕುರಿತು ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ. ಇನ್ನು ಪಂಚಶೀಲ ತತ್ವ ಫಿಕ್ಸ್ ಪ್ರಶ್ನೆ. ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ, ಇದು ಸಹ ಇಂಪಾರ್ಟೆಂಟ್ ಪ್ರಶ್ನೆ, ಓದಬೇಕಾಗಿರ್ತಕ್ಕಂಥದ್ದು. ಇವಿಷ್ಟು ಐದು ಪ್ರಶ್ನೆ. ಇನ್ನು ಹತ್ತು ಅಂಕದ ಪ್ರಶ್ನೆ ನಾನು ಕೇವಲ ಎರಡೆರಡು ಕೊಡ್ತೇನೆ, ಎರಡೇ ಓದಬೇಕು. ಕೇವಲ ಇನ್ನು ಮುಂದಿನ ಸ್ಲೈಡಲ್ಲಿ ಹೇಳ್ತೇನೆ, ಎರಡು ಪ್ರಶ್ನೆ ಕೊಡ್ತೇನೆ, ಎರಡೆರಡು ಪ್ರಶ್ನೆನ ಓದಬೇಕು. ನಡೀರಿ ಹಾಗಿದ್ರೆ ಆ ಸ್ಲೈಡನ್ನು ಓಪನ್ ಮಾಡೋಣ. ರಾಜ್ಯಶಾಸ್ತ್ರದ ಹತ್ತು ಅಂಕದ ಫ್ರೆಶ್ ಫಿಕ್ಸ್ ಪ್ರಶ್ನೆ ಇಲ್ಲಿ ಆಲ್ರೆಡಿ ಸ್ಲೈಡಲ್ಲಿ ತೋರಿಸ್ತಾ ಇದ್ದಾನೆ. ಓಕೆ ನೋಡಿ, ಇಲ್ಲಿ ಎರಡನೇ ಅಧ್ಯಾಯದಿಂದ, ಕೇವಲ ಎರಡನೇ ಅಧ್ಯಾಯದಿಂದ ನಮಗೆ ಒಂದು ಹತ್ತು ಅಂಕದ ಪ್ರಶ್ನೆ ಬರ್ತಾ ಇದೆ. ಬ್ಲೂ ಪ್ರಿಂಟಲ್ಲೂ ಸಹ ಹೇಳಿದ್ದೆ, ಎರಡನೇ ಅಧ್ಯಾಯದಿಂದ ನಾವು ಹತ್ತು ಅಂಕದ ಪ್ರಶ್ನೆಯನ್ನು ಚಾಯ್ಸ್ ಮಾಡ್ಕೊಳ್ಳೋಣ, ಚೂಸ್ ಮಾಡ್ಕೊಳ್ಳೋಣ. ಓಕೆ, ಹತ್ತು ಅಂಕದ ಪ್ರಶ್ನೆ ಯಾವುದಪ್ಪ ಅದು ಅಂತಂದರೆ ಭಾರತದ ಚುನಾವಣಾ ಸುಧಾರಣೆಗಾಗಿ ಸೂಚಿಸತಕ್ಕಂಥ ಅಂಶಗಳು ಇಂಪಾರ್ಟೆಂಟ್, ಅಷ್ಟೇ important, as simple as that. ಇನ್ನೊಂದು ಪ್ರಶ್ನೆ ಯಾವುದಪ್ಪ ಅಂತಂದರೆ ಭಾರತದ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸಿ, ಎಂಟರಿಂದ ಹತ್ತು ಸಲ ಕೇಳಿದ್ದಾರೆ, ಎಂಟರಿಂದ ಹತ್ತು ಸಲ ಈ ಒಂದು ಪ್ರಶ್ನೆ ರಿಪೀಟ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಇದು ಫಿಕ್ಸ್ ಪ್ರಶ್ನೆ, ಆಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಇದು ಫಿಕ್ಸ್ ಪ್ರಶ್ನೆನೇ ಅಂತ ಹೇಳ್ಬೋದು. ವಿಡಿಯೋನ ಕೊನೆ ತನಕ ನೋಡಿ. ಅದೇ ರೀತಿ ಇನ್ನೊಂದೇನಪ್ಪ ಅಂತಂದರೆ ಇದು ದಲಿತ ಚಳುವಳಿ ಅವಶ್ಯಕತೆ ಇಲ್ಲ, ಹಿಂದುಳಿದ ವರ್ಗಗಳ ಚ ಬೇಡ, ನಾನು ಬ್ಲೂ ಪ್ರಿಂಟ್ ಪ್ರಕಾರ ಹತ್ತು ಮಾರ್ಕ್ಸಿನ ಕೊಡ್ತಾ ಇದ್ದೇನೆ, ಅದಷ್ಟನ್ನೇ ಓದಿ. ರಾ ಏಳನೇ ಪ್ರಶ್ನೆ ನೋಡ್ಕೋಬೋದು. ಏಳನೇ ಪ್ರಶ್ನೆ ಇಲ್ಲಿ ನೋಡಿ, ರಾಷ್ಟ್ರೀಯ ನಿರ್ಮಾಣದ ಅಗತ್ಯಾಂಶಗಳನ್ನು ಕುರಿತು ಬರ, ಅಲ್ಲಿನೂ ಹೇಳಿದ್ದೆ, ಹಿಂದಿನ ಒಂದು ಐದು ಮಾರ್ಕ್ಸಿನ ಸ್ಲೈಡಲ್ಲಿ ಹೇಳಿದ್ದೆ, ಅದು ಸಹ ಇಂಪಾರ್ಟೆಂಟ್. ಇಲ್ಲಿ ಮೂರು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಫಿಕ್ಸ್. ಏಳನೇ ಚಾಪ್ಟರ್ನಿಂದ ನಾವು ಒಂದು ಹತ್ತು ಅಂಕದ ಪ್ರಶ್ನೆನ ಚೂಸ್ ಮಾಡ್ಕೊಂಡಿದ್ವಿ. ನೀವು ಅಲ್ಲಿ ಬ್ಲೂ ಪ್ರಿಂಟ್ನ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಏನಪ್ಪಾ ಅಂತಂದ್ರೆ ಉದಾರೀಕರಣ, ಖಾಸಗೀಕರಣ, ರಾಜಕೀಕರಣ, ಜಾಗತೀಕರಣ. ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ. ಪ್ರಾಮುಖ್ಯತೆ, ರಾಜಕೀಯ ಪರಿಣಾಮಗಳನ್ನು ವಿವರಿಸಿ. ಉದಾರೀಕರಣದಾಗಿರ್ಬೋದು, ಖಾಸಗೀಕರಣದ ಅರ್ಥ, ಪ್ರಾಮುಖ್ಯತೆ, ರಾಜಕೀಯ ಪರಿಣಾಮಗಳನ್ನು ವಿವರಿಸಿ ಆಗಿರ್ಬೋದು, ಅಥವಾ ಜಾಗತೀಕರಣದ ಅರ್ಥ, ಪ್ರಾಮುಖ್ಯತೆ, ರಾಜಕೀಯ ಪರಿಣಾಮಗಳನ್ನು ವಿವರಿಸಿ. ಈ ಮೂರು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಫಿಕ್ಸ್ ಫಿಕ್ಸ್ ಫಿಕ್ಸ್, ಇನ್ನೂ ಸಹ ಹೇಳ್ತಾ ಇದ್ದೇನೆ, ಫಿಕ್ಸ್ ಪ್ರಶ್ನೆ.
ರಾಷ್ಟ್ರ ನಿರ್ಮಾಣದ ಅಗತ್ಯ ಅಂಶಗಳು ಫಿಕ್ಸ್ ಪ್ರಶ್ನೆ, ಈ ಮೂರರಲ್ಲಿ ಒಂದು ಫಿಕ್ಸ್ ಪ್ರಶ್ನೆ. ಅದೇ ರೀತಿಯಾಗಿ ಎರಡನೇ ಅಧ್ಯಾಯದಲ್ಲಿ ಭಾರತದ ಪಕ್ಷ ಪದ್ಧತಿ ಸ್ವರೂಪವನ್ನು ವಿವರಿಸಿ ಫಿಕ್ಸ್ ಪ್ರಶ್ನೆ. ಮೂರು ಫಿಕ್ಸ್ ಪ್ರಶ್ನೆಯನ್ನು ಕೊಟ್ಟಿದ್ದೇನೆ, ಭಾಳ ಜಾಸ್ತಿ ಏನು ಕೊಟ್ ಕೊಡ್ತಾ ಇಲ್ಲ. ಇನ್ನು ವಿಶ್ವಸಂಸ್ಥೆಯ ರಚನೆ ಮತ್ತು ಕಾರ್ಯಗಳನ್ನು ಅದು ಸಹ ಕೇಳ್ತಾರೆ. ಒಂಬತ್ತನೇ ಅಧ್ಯಾಯದಲ್ಲಿ ಒಂದು ಹತ್ತು ಅಂಕದ ಪ್ರಶ್ನೆ ಬರ್ತಾ ಇದೆ, ಬೇಕಾದರೆ ಓದಿ. ನಾನು ಹೇಳಿದ ಇಷ್ಟನ್ನು ಓದಿದರೆ ಆ್ಯನ್ಯುವಲ್ ಎಕ್ಸಾಮ್ ಆಗಿರ್ಬೋದು, ಪ್ರಿಪ್ರೇಟರಿ ಎಕ್ಸಾಮ್ ಆಗಿರ್ಬೋದು, ಟೆಸ್ಟ್ ಆಗಿರ್ಬೋದು, whatever it may be, ಆರಾಮಾಗಿ ಪಾಸ್ ಆಗ್ತೀರಾ. ಪೊಲಿಟಿಕಲ್ ಸೈನ್ಸಲ್ಲಿ ನೂರಕ್ಕೆ ನೂರು ಮಾಡಿಸುವಂತಹ ಜವಾಬ್ದಾರಿ ನಂದು. ವೀಡಿಯೋನ ನೀವು ನೋಡ್ತಾ ಇರಬೇಕು, ನನ್ನ ಒಂದು ವೀಡಿಯೋಸ್ನ ನೀವು ನೋಡ್ತಾ ಇರಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್. ಈ ಒಂದು ನೀವು ಕಾಣ್ತಾ ಇದ್ದೀರಾ, ಈ ಒಂದು ಪಿ ಡಿ ಎಫ್ ಅನ್ನು ನಾನು ಕೊಡ್ತಾ ಇದ್ದೀನಿ. ನಡೀರಿ, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾನೆ. ಧನ್ಯವಾದ ಸ್ನೇಹಿತರೆ.